ಏನು ಹೊಸದಾಗಿ ಸಂಘ ಪ್ರಾರಂಭ ಆಯಿತು, ಆಗ ಏನು 250 ಲೀಟರ್ ಪ್ರಾರಂಭ ಸಂಘ ಇವತ್ತು ಸುಮಾರು 850 ಲೀಟರ್ ಹಾಲು ಉತ್ಪಾದನೆ ಮಾಡ್ತಕ್ಕಂಥ ಶಕ್ತಿಯನ್ನ ರೈತರು ಇವತ್ತು ಸೂಚಿಸಿದ್ದಾರೆ. ಏನು ಇವತ್ತು ಹೊಸ ಒಕ್ಕೂಟ ಆದ್ಮೇಲೆ, ಕೋಲಾರ ಚಿಕ್ಕಬಳ್ಳಾಪುರ ಒಕ್ಕೂಟ ಆದ್ಮೇಲೆ, ವಿಭಜನೆ ಆದ್ಮೇಲೆ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ಹೊಸದಾಗಿ ಇವತ್ತು ಪ್ರಾರಂಭ ಆದ್ಮೇಲೆ ಈ ಒಂದು ಭಾಗದಲ್ಲಿ ಕೆಲವೊಂದು ಸೌಲಭ್ಯಗಳನ್ನು ಕೊಡ್ಲಿಕ್ಕೆ ಈಗ ಆಗ್ತಾ ಇಲ್ಲ. ಬಹುಶಃ ಮುಂದಿನ ದಿವಸಗಳಲ್ಲಿ ಆ ಕಾರ್ಯಕ್ರಮ ನಾನು ಮಾಡ್ತೀನಿ ಅಂತ ಹೇಳ್ತಾ, ಮತ್ತೆ ಈಗ ಏನು ಒಕ್ಕೂಟಕ್ಕೆ ಹೊಸ ಆಡಳಿತ ಮಂಡಳಿ ಬರ್ತದೋ ಅದು ಇವತ್ತು 13 ಸ್ಥಾನಗಳಿಗೆ ಇವತ್ತು ಮುಂದಿನ ದಿವಸಗಳಲ್ಲಿ ಆಡಳಿತ ಮಂಡಳಿ ಬರೋದ್ರಿಂದ ಬಹುಶಃ ಈ ಭಾಗ ಏನು ಇವತ್ತು ಚಿಲಕಲನೇರ್ಪು ಮತ್ತೆ ನಮ್ಮ ಗುಂಗಾರಹಳ್ಳಿ ಹೋಬಳಿ ಕೂಡ ಚಿಲಕಲನೇರ್ಪು ಅಂದ್ರೆ ನಮ್ಮ ಚೇಳೂರು ವ್ಯಾಪ್ತಿಗೆ ಸೇರ್ತಕ್ಕಂಥ ಅವಕಾಶ ಇದೆ. ಇಲ್ಲಿ ಇನ್ನೊಬ್ಬ ಹೊಸ ನಿರ್ದೇಶಕರು ಬರ್ತಕ್ಕಂಥ ಅವಕಾಶ ಇದೆ. ಇದೇ ನಮ್ಮ ಅವಿಭಜಿತ ತಾಲೂಕಿನಲ್ಲಿ ಸುಮಾರು ನಾನು ಕೂಡ 10 ವರ್ಷಗಳ ಕಾಲ ನಿಮ್ಮೆಲ್ಲರ ಆಶೀರ್ವಾದದಿಂದ ಈ ಭಾಗದಲ್ಲಿರ್ತಕ್ಕಂಥ ಎಲ್ಲ ಅಧ್ಯಕ್ಷರು ಮತ್ತೆ ಕಾರ್ಯದರ್ಶಿಗಳು ಅಥವಾ ಎಲ್ಲ ಮುಖಂಡರ ಆಶೀರ್ವಾದದಿಂದ ನಾನು ಕೂಡ 10 ವರ್ಷ ಒಬ್ಬ ನಿರ್ದೇಶಕನಾಗಿ ನಮ್ಮ ಇತಿಮಿತಿಯಲ್ಲಿ ಬರ್ತಕ್ಕಂಥ ಎಲ್ಲ ಕಾರ್ಯಕ್ರಮಗಳನ್ನ ಜಾಸ್ತಿ ತಪ್ಪದೆ ಕೂಡ ಪ್ರತಿಯೊಂದು ಸಂಘಕ್ಕೂ ಕೂಡ ಯಾವುದೇ ರೀತಿ ಪಕ್ಷಾತೀತವಾಗಿ ಕೂಡ ಇವತ್ತು ಕಾರ್ಯಕ್ರಮಗಳನ್ನು ನಡೆಸಿಕೊಂಡು, ಬಹುಶಃ ಈ ಭಾಗದಲ್ಲಿ ಹಾಲು ಉತ್ಪಾದನೆ ಕಮ್ಮಿ ಆದ್ರೂ ಕೂಡ ಹಂತ ಹಂತವಾಗಿ ಇಲ್ಲಿ ಗ್ರಾಮದಲ್ಲಿರ್ತಕ್ಕಂಥ ಎಲ್ಲ ರೈತರಿಗೆ ಮತ್ತೆ ಆಡಳಿತ ಮಂಡಳಿಗೆ ತಿಳುವಳಿಕೆ ಕೊಡ್ತಾ ಇವತ್ತು ಹಾಲು ಉತ್ಪಾದನೆ ಜಾಸ್ತಿ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಇವತ್ತು ಮಾಡಿದ್ವಿ. ಇವತ್ತು ಏನಿವತ್ತು ಮನುಷ್ಯ ಹುಟ್ಟು ಅನಿರೀಕ್ಷಿತ, ಸಾವು ಖಚಿತ ಅಂತ ಹೇಳ್ತಾರೆ. ಅದಕ್ಕೆ ಸ್ಪಷ್ಟ ನಿದರ್ಶನ ಇರ್ತಕ್ಕಂಥ ಚೌಡಳ್ಳಿ. ಬಹುಶಃ ಯಾವ್ದು ಅಥವಾ ಸಂಸದ್ ಇರ್ಬೋದು, ಅದನ್ನ ದೂರದೃಷ್ಟಿ ಹರಿಸಲಿಲ್ಲ. ಆದ್ರೆ ಏನ್ ಇವತ್ತು ಎತ್ತಿನಹೊಳೆ ಬರ್ತಕ್ಕಂಥ 24 TMC ಇವತ್ತು ಬರೀ 4 TMC ಬರ್ತಕ್ಕಂಥ ಅವಕಾಶ ನಮ್ಗೆ ಸಿಕ್ಕಿದೆ. ಆ 4 TMC ಕೂಡ ಬೇರೆ ಇರ್ತಕ್ಕಂಥ 5 ಜಿಲ್ಲೆಗಳಿಗೆ ಸೀಮಿತವಾದಂತೆ ಇವತ್ತು ಬೇರೆ ಬೇರೆ ಮಲೆನಾಡು ಭಾಗದಲ್ಲಿರ್ತಕ್ಕಂಥ ಇವತ್ತು ಹಾಸನದಿಂದ ಇಟ್ಕೊಂಡು ಇವತ್ತು ಚಿತ್ರದುರ್ಗ ಮತ್ತೆ ಚಿಕ್ಕಬಳ್ಳಾಪುರ, ತುಮಕೂರು, ಬೆಂಗಳೂರು ಗ್ರಾಮಾಂತರ ಎಲ್ಲ ಸೇರಿ ನಮಗೆ ಇವತ್ತು ನಮ್ಮ ಭಾಗಕ್ಕೆ ಬರ್ಬೇಕಂದ್ರೆ ಸುಮಾರು ಕನಸು ಅಷ್ಟೇ, ಗಗನ ಕುಸುಮಾಗಿ ಇವತ್ತಿದೆ. ಅದೇ ಪ್ರಯತ್ನದಿಂದ ಇವತ್ತು ಸಚಿವರು ಅದನ್ನ ಬೇಗ ಬೇಗ ವೇಗಗತಿಯಲ್ಲಿ ಮಾಡಬೇಕು ಅಂತ ಮೊನ್ನೆ ಕ್ಯಾಬಿನೆಟ್ ಅಲ್ಲಿ ಕೂಡ ಸುಮಾರು 550 ಕೋಟಿ ಎಷ್ಟು ಇವತ್ತು ಮೀಸಲಿಟ್ಟಿದ್ದಾರೆ. ಅವ್ರ ಕನಸು ನನಸಾಗಿಲ್ಲ. ಗೋವರ್ಧನ ಚಾನಲ್ ಪೈಪಲ್ಲಿ ಬಂದಿದ್ರೆ ನೇರವಾಗಿ ನಮ್ಮ ಏನು ಬಯಲಿಸೀಮೆಯಲ್ಲಿರ್ತಕ್ಕಂಥ ನಮ್ಮ ಜಿಲ್ಲೆಗಳಿಗೆ ಬರಬೇಕು ಅಂತ ವಿಶೇಷ ಕಾಳಜಿ ವಹಿಸಿದ್ರು. ಕಾರಣ ಇಷ್ಟೇ, ಈ ಭಾಗದಲ್ಲಿರ್ತಕ್ಕಂಥ ರೈತರು ಇವತ್ತು ಹೈನೋದ್ಯಮದಲ್ಲಿ ಜಾಸ್ತಿ ತೊಡಗಿಸ್ಕೊಂಡಿದ್ದಾರೆ. ಮತ್ತು ನೀರಾವರಿ ಇದ್ರೂ ಕೂಡ ಇವತ್ತು ತರಕಾರಿ ಬೆಳೆಗಳಲ್ಲಿ ಬಹಳ ರೇಟ್ ಫ್ಲಕ್ಚುಯೇಷನ್ ಇದ್ರೆ ರೇಟು ಸ್ಥಿರವಾದಂತ ಬೆಲೆ ಸಿಗ್ತಾ ಇಲ್ಲ. ಇವತ್ತು ಹಾಲು ಉತ್ಪಾದನೆ ಮಾಡಿಕೊಂಡು ಇವತ್ತು ಹಾಲು ಜಾಸ್ತಿ ಆದಷ್ಟು ಕೂಡ ರೈತರಿಗೆ ತಮ್ಮ ಬದುಕನ್ನು ಕಟ್ಕೊಳ್ಳಿಕ್ಕೆ ಅವಕಾಶ ಇದೆ ಇವತ್ತು ಅಂತ ದೊಡ್ಡ ಯೋಚನೆ ಮಾಡಿದ್ರು. ಆದ್ರೂ ಕೂಡ ಇವತ್ತು ನಮ್ಮ ರೈತರು ಸತತ ಪ್ರಯತ್ನ ಸುಮಾರು 1800, 2000 ನೀರು ಪಾತಾಳಕ್ಕೆ ಹೋದ್ರು ಕೂಡ ಬೋರ್ವೆಲ್ ಹಾಕಿ ಇವತ್ತು ಕೂಡ ಇವತ್ತು ಇಡೀ ರಾಜ್ಯಕ್ಕೆ ತರಕಾರಿ ಕೊಡ್ತಕ್ಕಂಥ ಶಕ್ತಿ ಕೋಲಾರ ಚಿಕ್ಕಬಳ್ಳಾಪುರ ಜನತೆಗೆ ಸೇರ್ಬೇಕಾಗ್ತದೆ. ಆದ್ರೂ ಕೂಡ ಇವತ್ತು ಎಲ್ಲೋ ಒಂದ್ ಕಡೆ ರೈತರು ಯೋಚನೆ ಮಾಡಿ ಹಾಲು ಉತ್ಪಾದನೆ ಕಡೆ ಎಲ್ಲ ಮುಖ ಮಾಡಿದ್ದಾರೆ. ಇವತ್ತು ಹಾಲು ಉತ್ಪಾದನೆಯಲ್ಲಿ ಇವತ್ತು ರಾಜ್ಯದಲ್ಲಿ ಅತಿ ಹೆಚ್ಚಿಗೆ ದರವನ್ನು ಕೊಡ್ತಕ್ಕಂಥ ಇವತ್ತು ಒಕ್ಕೂಟಗಳು ಕೋಲಾರ ಮತ್ತು ಚಿಕ್ಕಬಳ್ಳಾಪುರ. ನಮ್ಮ ಭಾಗದಲ್ಲಿರ್ತಕ್ಕಂಥ ರೈತರು ಇವತ್ತು ನಮ್ಮದೇ ತಾಲೂಕಲ್ಲಿ, ಅಂದ್ರೆ ಇವತ್ತು ತಾಲೂಕು ಬೇರೆ ಇರ್ಬೋದು, ಇವತ್ತು ನಮ್ಮ ಜಿಲ್ಲೆಯಲ್ಲಿ ಸುಮಾರು 8 ತಾಲೂಕುಗಳಲ್ಲಿ ಅತಿ ಹೆಚ್ಚಿಗೆ ಹಾಲು ಕೊಡ್ತಕ್ಕಂಥ ತಾಲೂಕು ಏನಾದ್ರು ಇವತ್ತು ಚಿಂತಾಮಣಿ ತಾಲೂಕು. ಸುಮಾರು 1,45,000 ಲೀಟರ್ ಹಾಲು ಕೊಡ್ತಕ್ಕಂಥ ಶಕ್ತಿ ಇವತ್ತು ಎಲ್ಲ ರೈತರು ಕೊಟ್ಟಿದ್ದಾರೆ. ಯಾವುದೇ ಒಂದು ಒಕ್ಕೂಟ ಬೆಳಿಬೇಕಾದ್ರೆ ಹೆಚ್ಚಿನ ಹಾಲು ಉತ್ಪಾದನೆ ಬಹಳ ಮುಖ್ಯ. ಅದೇ ರೀತಿ ರೈತರು ಕೊಡ್ತಕ್ಕಂಥ ಸೌಲಭ್ಯಗಳು ಈಗಾಗಲೇ ಹೇಳಿದ್ದಾರೆ ನಮ್ಮ ಮಹೇಶ್ ಅವರು, ಯಾವ ರೀತಿ ನಾವು ರೈತರಿಗೆ ಯಾವ ರೀತಿ ಸೌಲಭ್ಯಗಳು ಕೊಡ್ತೀವಿ. ಇವತ್ತು ಯಾವುದೇ ಸರ್ಕಾರ ಎಸ್.ಎಂ. ಕೃಷ್ಣ ಅವರು ಬಂದ್ಮೇಲೆ ಯಶಸ್ವಿ ಕಾರ್ಯಕ್ರಮ ಸ್ಟಾರ್ಟ್ ಆಯಿತು. ಕಾರಣಾಂತರಗಳಿಂದ ಅದು ವೈಂಡ್ ಅಪ್ ಆಗಿತ್ತು. ಈಗ ಮತ್ತೆ ಸಿದ್ದರಾಮಯ್ಯ ಸರ್ಕಾರ ಬಂದ್ಮೇಲೆ ಇವತ್ತು ಅದನ್ನು.